ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ. ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗೆದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯ ಎನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಕಾಡಿನ ಮಧ್ಯದಲ್ಲಿದೆ ಆ ಭಯಾನಕ ನದಿ. ಆ ನದಿಗೆ ಸ್ನಾನಕ್ಕೆ ಇಳಿದರೆ ಉಸಿರು ಬಿಗಿಯಿರಬೇಕು, ಇಲ್ಲವಾದರೆ ಪ್ರಾಣಕ್ಕೆ ಆಪತ್ತು. ಅಲ್ಲಿ ಸತ್ತವರಿಗೆ ಲೆಕ್ಕವಿಲ್ಲ. ರಾತ್ರಿಯಾದರೆ ಸಾಕು, ಆ ಸತ್ತವರ ಆತ್ಮಗಳೆಲ್ಲ ನದಿಯ ಪಕ್ಕದಲ್ಲೇ ಪ್ರೇತಾತ್ಮಗಳಾಗಿ ಓಡಾಡುತ್ತವಂತೆ. ಹಾಗಾದರೆ ಏನು ಆ ನದಿಯ ರಹಸ್ಯ? ನೋಡೋಣ ಬನ್ನಿ.
ಈ ಪ್ರಕೃತಿಯಲ್ಲಿ ಉಂಟಾಗುವ ವಿಚಿತ್ರಗಳ ಬಗ್ಗೆ, ವಿಸ್ಮಯಗಳ ಬಗ್ಗೆ ಯಾರೂ ಕೂಡ ನಿಖರವಾಗಿ ಹೇಳಲು ಆಗುವುದಿಲ್ಲ. ಇಲ್ಲಿ ಉಂಟಾಗುವ ವಿಚಿತ್ರಗಳಿಗೆ ಲೆಕ್ಕವಿಲ್ಲ. ಅವು ಉಂಟಾಗುವ ಸಮಯ ಸಂದರ್ಭವನ್ನು ಹೇಳುವುದು ಕಷ್ಟ. ಇಲ್ಲಿ ಯಾವಾಗ ಬೇಕಾದರೂ ಕಾರಣವಿಲ್ಲದೆ ವಿಚಿತ್ರಗಳು ಉಂಟಾಗಬಹುದು. ಅವು ಸಕಲ ಮಾನವ ಕುಲವನ್ನು ಭಯಭೀತಿಗೊಳಿಸಬಹುದು. ಅಂತಹದೊಂದು ವಿಚಿತ್ರ ಭಯಾನಕತೆಗೆ ಕಾರಣವಾಗಿ ಎಂತಹ ಧೈರ್ಯವಂತರನ್ನು ಸಹ ಒಂದು ಸಲ ತಲ್ಲಣಗೊಳಿಸ್ತಾ ಇದೆ ಒಂದು ನದಿ. ಈ ನದಿಗೆ ಹೋದವರೆಲ್ಲ ಹೇಳೋ ಮಾತೊಂದೇ, ಈ ನದಿ ತುಂಬಾ ಅಪಾಯಕಾರಿ, ಈ ನದಿಯಲ್ಲಿ ಇಳಿದ್ರೆ ಪ್ರಾಣವನ್ನೇ ನುಂಗಿಬಿಡುತ್ತೆ ಎಂಬ ಭಯ. ಈ ನದಿಯಲ್ಲಿ ಪ್ರೇತಾತ್ಮಗಳಿವೆ, ಅವುಗಳೇ ಪ್ರಾಣವನ್ನ ತೆಗೆಯುತ್ತವೆ ಎಂಬುದು. ಅದು ಭಯಂಕರ ಕಾಡು. ಎತ್ತ ನೋಡಿದರೂ ಹಸಿರು ತುಂಬಿದ ಎತ್ತರವಾದ ಮರಗಳು, ಏರು ಇಳಿತಗಳ ದೊಡ್ಡ ದೊಡ್ಡ ಪರ್ವತದಂತಹ ಬೆಟ್ಟಗಳು. ಈ ಬೆಟ್ಟದಲ್ಲಿದೆ ಈ ಭಯಾನಕ ನದಿ. ರಾತ್ರಿಯಾದರೆ ಸಾಕು, ಈ ನದಿಯ ಅಕ್ಕಪಕ್ಕದಲ್ಲಿ ಮೋಹಿನಿ ಓಡಾಡ್ತಾಳಂತೆ. ರಾತ್ರಿ ನದಿಯತ್ತ ಬಂದ ಸುಮಾರು ಜನ ಆ ಮೋಹಿನಿಯನ್ನ ಕಂಡಿದ್ದಾರಂತೆ, ಹೆದರಿ ಓಡಿದ್ದಾರಂತೆ.
ಬೀಡಿ ಪಿಶಾಚಿ ಅಲ್ಲಿ ನೈಟಲ್ಲಿ ಯಾರಿಗೂ ಗೊತ್ತಾಗಲ್ಲ. ನೀ ಅವ್ರವ್ರ ಪಾಡ್ಗೆ ಟೈಮ್ಗೆ ಹೋಗಿ ಮನಿಗೆ ಬರ್ತಾರೆ, ಕಂಡುಹಿಡಿಯೋಕ್ಕಾಗಲ್ಲ ನೀ.
ಇವರು ಈರಯ್ಯ, ಒಬ್ಬ ಕೂಲಿ ಕಾರ್ಮಿಕ. ಹಗಲು ಹೊತ್ತಲ್ಲಿ ಈ ನದಿಯ ದಡದಲ್ಲಿ ಓಡಾಡುವ ಇವರು ರಾತ್ರಿಯಾದರೆ ಈ ನದಿಯತ್ತ ಸುಳಿಯೋದಿಲ್ಲ. ಯಾಕಂದ್ರೆ ರಾತ್ರಿಯ ಹೊತ್ತು ಈ ನದಿಯ ದಡದಲ್ಲಿ ಪೀಡೆ ಪಿಶಾಚಿಗಳು ಓಡಾಡುತ್ತವೆಂಬ ಭಯ ಇವರಿಗೆ. ಒಂದು ದಿನ ಆಕಸ್ಮಿಕವಾಗಿ ನದಿಯ ಕಡೆಗೆ ಬಂದಿದ್ದ ಇವರು ಹಾಗೆ ಬೀಡಿ ಸೇದುತ್ತಾ ನದಿಯ ದಡದಲ್ಲಿ ಕುಳಿತಿದ್ದರಂತೆ. ಆಗ ಇವರು ಹೆದರಿ ಹೌಹಾರುವಂತಹ ಒಂದು ಸಂಗತಿ ಎದುರಾಗುತ್ತೆ. ಅದುವೇ ಇದ್ದಕ್ಕಿದ್ದಂತೆ ಇವರಿಂದ ಸ್ವಲ್ಪ ದೂರದಲ್ಲಿ ಒಂದು ಬಿಳಿಯ ಆಕಾರ ಕಂಡಿತು. ಹೆದರಿದ ಇವರು ಅಲ್ಲಿಂದ ಬದುಕಿತೋ ಬಡಜೀವ ಎಂದು ಓಡಿ ಮನೆ ಸೇರಿದ್ದರಂತೆ. ಈಗಲೂ ಈ ನದಿಯ ದಡದಲ್ಲಿ ಕಾಣಿಸಿಕೊಳ್ಳುತ್ತೆ, ಅದರ ಭಯ ಇಲ್ಲಿ ತುಂಬಾ ಇದೆ ಅಂತಾರೆ.
ರಾತ್ರಿದು ಗಾಳಿ ಪಿಶಾಚಿ ಅದು ಇದು ಅಂತ ಭಯಗಳಿರುತ್ತೆ. ಆದ್ದರಿಂದ ಹೊಳೆ ಅಂಚಲಿ ತಿರುಗಾಡಕ್ಕೆ ಭಯ, ಒಬ್ಬೊಬ್ಬರಾಗ ಬರೋಕ್ಕಾಗಲ್ಲ ನೀ.
ಈ ತರಹದ ಭಯಾನಕ ಅನುಭವಗಳು ಇಲ್ಲಿ ಹಲವರಿಗಾಗಿವೆ. ಇವರು ಮಂಜುನಾಥ, ಬೆಂಗಳೂರು ನಿವಾಸಿಗಳು, ಒಂದು ಖಾಸಗಿ ಕಂಪನಿಯ ಉದ್ಯೋಗಿಗಳು. ಆಗಾಗ ಕಾಡು ಮಧ್ಯದ ಈ ನದಿ ಕಡೆಗೆ ಬಂದು ಈ ನದಿಯಲ್ಲಿ ಸ್ನಾನ ಮಾಡಿ ಇಡೀ ದಿನ ಈ ನದಿಯ ಪಕ್ಕದಲ್ಲಿಯೇ ಕಳೆದು ಹೋಗ್ತಾ ಇದ್ರಂತೆ.
2000 ನಾವು ಇಲ್ಲಿ ಬರ್ತಾಯಿದ್ದೀವಿ. ಏನಂದರೆ ನಾವು ಬಂದಾಗೆಲ್ಲ ಒಳ್ಳೆ ರೀತಿಯಲ್ಲೇ ನಾವು ಬಂದು ದೇವಸ್ಥಾನಕ್ಕೆ ಬರ್ತೀವಿ, ಈಜು ಹೊಡಿತೀವಿ. ಎಷ್ಟೇ ನೀರಿರಲಿ, ಇವಾಗ ನೀರು ನೀವು ನೋಡ್ತಾ ಇದ್ದೀರಾ ಕಮ್ಮಿ ಇದೆ. ಒಂದು ಸುಮಾರು ಒಂದು ಇಲ್ಲಿಂದ ಒಂದು 20 ಅಡಿ ಹೈಟು, ಇಷ್ಟು ಹೈಟು ನೀರು ಇರ್ತಿರ್ತಾರೆ. ನಾವು ಈಜು ಹೊಡಿತೀವಿ, ಎಲ್ಲ ಮಾಡ್ತೀವಿ. ಬಟ್ ಆಳಕ್ಕೆ ಬರಲ್ಲ, ಅಲ್ಲೇ ಈಜು ಹೊಡೆದು ಹಂಗೆ ಹೋಗ್ಬಿಡ್ತೀವಿ.
ಅದರಂತೆ ಒಂದಿನ ಸ್ನೇಹಿತರ ಜೊತೆಗೂಡಿ ಈ ಕಾಡಿನ ನದಿಯತ್ತ ಬರುತ್ತಿರುತ್ತಾರೆ. ಮನೆಯಿಂದ ಹೊರಡುವಾಗ ತುಂಬಾ ತಡವಾಗಿದ್ದರಿಂದ ಈ ಕಾಡು ಸೇರಿ ಈ ನದಿಯತ್ತ ಸಾಗುವುದರಲ್ಲಿ ಕತ್ತಲಾಗಿಬಿಡುತ್ತೆ. ಆಗ ರಸ್ತೆಯಲ್ಲಿ ಬರುವಾಗ ಜನರ ಗುಂಪೊಂದು ಇವರಿಗೆ ಎದುರಾಗಿತ್ತಂತೆ. ಇವರು ಗಾಡಿಯ ಹೆಡ್ಲೈಟ್ ಆಫ್ ಮಾಡಿ ಮುಂದಿನ ದಾರಿಯ ಬಗ್ಗೆ ವಿಚಾರಿಸಲು ಕೆಳಗಿಳಿದಿದ್ದರಂತೆ. ಆದರೆ ಗಾಡಿ ಮುಂದೆ ಕಂಡಿದ್ದ ಆ ಗುಂಪು ಅಲ್ಲಿ ಮಾಯವಾಗಿತ್ತಂತೆ.
2004 ಇರ್ಬೋದು. ಆ ಗ್ಯಾಪಲ್ಲಿ ನಾವು ಬರಬೇಕಾದ್ರೆ ಒಂದ್ಸರಿ ಅದು ಒಂದು 10 ಜನ ನಮ್ಮ ಕಾರ್ಗೆ ಎದುರುಗಡೆ ಬಂದಂಗಾಯಿತು. ನಾವೇನು ಮಾಡಿದ್ವಿ, ಕಾರ್ ನಿಲ್ಸಿದ್ವಿ. ಇಳಿದು ನೋಡಿದ್ರೆ ಅದು ಅಷ್ಟು ದೂರ ಬರ್ತಾಯಿದ್ರು. ಆಮೇಲೆ ಇಳಿದು ಬರ್ತಾರಲ್ಲ ಕೇಳೋಣ, ಇವಾಗ ಹೋದರೆ ಬಿಡ್ತಾರ ಅಂತ ಕೇಳೋಕ್ಕೆ ನಿಲ್ಸಿದ್ರಿ. ಬರ್ತಾಯಿದ್ದವರು ನಾವು ಹೆಡ್ಲೈಟ್ ಆಫ್ ಮಾಡಿದ್ವಿ. ವಾಪಸ್ ಹೆಡ್ಲೈಟ್ ಹಾಕಿ ನೋಡಿದ್ರೆ ಯಾರೂ ಇಲ್ಲ. ಬರ್ತಾಯಿದ್ದವರು ನಾವು ಬರ್ತಾಯಿದ್ರಲ್ಲ ಎಲ್ಲೋದ್ರು ಅಂತ ನೋಡೋಷ್ಟೊತ್ತಿಗೆ ತಿರ್ಗಾ ವಾಪಸ್ಸು ಹೆಡ್ಲೈಟ್ ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಹೆಡ್ಲೈಟ್ ಹಾಕ್ತೀರಿ, ಒಬ್ಬರೂ ಇಲ್ಲ.
ಹೆದರಿದ ಇವರು ಮತ್ತೆ ಗಾಡಿ ಹತ್ತಿ ಹಿಂದೆ ಇಂಡಿಕೇಟರ್ ಆನ್ ಮಾಡಿದಾಗ ಆ ಗುಂಪು ಕಾರಿನ ಹಿಂದೆ ನಡೆಯುತ್ತಾ ಹೋಗ್ತಾ ಇತ್ತಂತೆ.
ಯಾರಾದರೂ ಕಳ್ಳರಿರ್ಬೋದಾ ಏನಿರ್ಬೋದು, ಅಪ್ಪ ಅಕ್ಕಪಕ್ಕ ಓಡೋಗಿರ್ಬೋದು ನಮ್ಮ ಗಾಡಿ ನೋಡಿ ಅಂತ ನೋಡಿದ್ರೆ ಇಲ್ಲ. ಆಮೇಲೆ ನಾವು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಯಾರೋ ಓಡಾಗಿರ್ಬೋದು ಬಿಡು ಅಂತ ಮುಂದೆ ಮೂವ್ ಮಾಡಿ ನೋಡಿದ್ರೆ ಹಿಂದಗಡೆ ಮಾತಾಡ್ಕೊಂಡು ಹಂಗೆ ಹೋಗ್ತಾ ಇದ್ದಾರೆ.
ಇವರು ಮತ್ತೆ ಗಾಡಿ ತಿರುಗಿಸಿ ಹೆಡ್ಲೈಟ್ ಹಾಕಿದ್ರೆ ಅಲ್ಲಿ ಯಾರೂ ಇರಲಿಲ್ಲವಂತೆ.
ಆಮೇಲೆ ನಾವು ವಾಪಸ್ ಗಾಡಿ ತಿರುಗಿಸಿ ಹೆಡ್ಲೈಟ್ ಹೊಡೆದ್ರೆ ರೋಡಲ್ಲಿ ಜನನೇ ಇಲ್ಲ.
ಹೆದರಿದ ಇವರು ಕೂಡಲೇ ಅಲ್ಲಿಂದ ಗಾಡಿ ಓಡಿಸಿಕೊಂಡು ಮುಂದೆ ಬಂದಿದ್ದರಂತೆ. ಭಯಾನಕ ನದಿಯ ಸುದ್ದಿ ನಮಗೂ ಮುಟ್ಟಿತ್ತು. ಕೂಡಲೇ ಕುತೂಹಲಗೊಂಡ ನಾವು ಈ ಬೆಟ್ಟದ ನದಿಯ ದಾರಿ ಹಿಡಿದು ಹೊರಟಿದ್ದೆವು. ಇಡೀ ರಾತ್ರಿ ಆ ನದಿಯ ಪಕ್ಕದಲ್ಲಿ ಕುಳಿತು ವೀಕ್ಷಿಸಬೇಕು, ಏನು ಅನುಭವಗಳು ಆಗುತ್ತವೆ ಎಂದು ನೋಡಲೇಬೇಕೆಂದು ನಿರ್ಧರಿಸಿದ್ದೆವು. ಒಣ ಬಿಸಿಲಿಗೆ ಹಸಿರು ಮರೆಯಾದ ಕಾಡಿನ ಗಿಡ ಮರಗಳ ಮಧ್ಯದ ರಸ್ತೆಯಲ್ಲಿ ನುಗ್ಗುತ್ತಾ ನಮ್ಮ ಗಾಡಿ ಆ ರಸ್ತೆಯನ್ನ ತಲುಪುವಷ್ಟರಲ್ಲಿ ಸಂಜೆಯಾಗಿತ್ತು. ಆಗ ನದಿಯ ದಡದಲ್ಲಿ ನಮಗೆ ಆ ನದಿಯಲ್ಲಿ ಮುಳುಗಿ ಸತ್ತ ಸುಮಾರು ಜನರ ಶವಗಳನ್ನ ಹೊರಗೆ ತೆಗೆದ ಒಬ್ಬ ವ್ಯಕ್ತಿ ಸಿಕ್ಕಿದ್ದ. ನಾವು ಅವನನ್ನ ಮಾತನಾಡಿಸಿ ಅವನ ಅನುಭವಗಳನ್ನ ಕೇಳಿದ್ದೆವು. ಅವನ ಹೆಸರು ಚಿಕ್ಕರಾಮಯ್ಯ. ಇದುವರೆಗೂ ಸುಮಾರು 88 ಹೆಣಗಳನ್ನ ಎತ್ತಿರೋದಾಗಿ ಹೇಳಿದ್ದ. ಆದ್ದರಿಂದ ಪೊಲೀಸ್ನವರು ಶವಗಳ ಸಂಬಂಧಿಕರು ಅಲ್ಪ ಸ್ವಲ್ಪ ಹಣ ಕೊಡುತ್ತಾರೆ ಎಂದಿದ್ದ.
ಅಲ್ಲಿ ತತ್ತಾರೆ ನಿಮ್ಮಂಥವ್ರು ಪೊಲೀಸ್ನವರು, ಅವರು ಕೇಸ್ ತತ್ತಾರೆ, ಬಾಡಿ ಎತ್ತಕ್ಕೆ ಬರ್ತೀವಿ ಅಷ್ಟೆ. 88 ಎಣೆ ಎತ್ತಿದ್ದೀನಿ. ಈಗ ನಿನ್ನಂಥ ದಾಕ್ಷತಿಯವರು 2000 ಕೊಡೋರು 2000 ಕೊಡ್ತಾರೆ, ಇಲ್ಲ ಅಂದರೆ 500 ಕೊಟ್ಟರು ಇಸ್ಕೊಬರ್ತೀವಿ. ಇಲ್ಲ ಕೆಲವು ಜನ ಪೊಲೀಸ್ ಕರ್ಕೊಬತ್ತೀರೋ, ಕೆಲವು ಬಾಡಿ ಎತ್ತು ಪೊಲೀಸ್ ಬರ್ತಿರಲಿಲ್ಲ.
ನಾವು ಹಾಗೆ ಅವನ ಅನುಭವಗಳನ್ನೆಲ್ಲ ಕೇಳಿ ಹಾಗೆ ಇನ್ನು ಕೆಲವರನ್ನ ವಿಚಾರಿಸಿದ್ದೆವು. ಅವರೆಲ್ಲ ಅಲ್ಲಿ ಲೆಕ್ಕವಿಲ್ಲದಷ್ಟು ಜನ ಸತ್ತಿರುವ ಬಗ್ಗೆ, ಅವರ ಆತ್ಮಗಳೇ ಆ ನದಿಯಲ್ಲಿ ಓಡಾಡುತ್ತಿರುವ ಬಗ್ಗೆ ಹೇಳಿದ್ರು. ನಾವು ಅವರ ಮಾತನಾಡುವಷ್ಟರಲ್ಲಿ ಹೊತ್ತು ಮುಳುಗಿತ್ತು. ಕೂಡಲೇ ಅವರನ್ನ ಬಿಟ್ಟು ಆ ನದಿ ಪಕ್ಕದ ಊರಿನತ್ತ ಬಂದಿದ್ದೆವು.
ಊರಿಗೆ ಬಂದ ನಮ್ಮ ತಂಡ ಮುಂದೇನು ಮಾಡುತ್ತೆ? ರಾತ್ರಿಯಲ್ಲಿ ಆ ನದಿಯತ್ತ ಹೋಗುತ್ತಾ ಆ ಸ್ಥಳೀಯರು ಹೇಳಿದ ಮಾತನ್ನ ಪರೀಕ್ಷೆ ಮಾಡುತ್ತಾ ನೋಡೋಣ ಒಂದು ಸಣ್ಣ ಬ್ರೇಕ್ನ ನಂತರ. ಊರಿಗೆ ಬಂದ ನಮ್ಮ ತಂಡ ಮತ್ತೆ ಕೆಲ ಸ್ಥಳೀಯರನ್ನ ಸಂಪರ್ಕಿಸುತ್ತೆ. ಆನಂತರ ಒಬ್ಬ ಸ್ಥಳೀಯ ನಮ್ಮ ಜೊತೆ ಬಂದು ಆ ನದಿಯ ಭಯಾನಕ ಸ್ಥಳಗಳನ್ನೆಲ್ಲ ತೋರಿಸುತ್ತಾನೆ. ನಮ್ಮ ತಂಡ ಮುಂದೇನು ಮಾಡುತ್ತೆ ನೀವೇ ನೋಡಿ.
ಕತ್ತಲಾಗುತ್ತಲೇ ಆ ನದಿಯ ಪಕ್ಕದಿಂದ ಊರಿನತ್ತ ಬಂದಿದ್ದೆವು. ಆಗ ಊರಿನಲ್ಲಿ ಕಣ್ಣಾಯಿಸಿದಾಗ ಆ ನದಿಯನ್ನ ಇಂಚಿಂಚು ಬಲ್ಲ ಒಬ್ಬ ವ್ಯಕ್ತಿ ಸಿಕ್ಕಿದ್ದ. ಅವನು ಕೂಡ ಆ ನದಿಯಲ್ಲಿ ಸತ್ತ ನೂರಾರು ಶವಗಳನ್ನ ಹೊರತೆಗೆದ ವ್ಯಕ್ತಿಯಾಗಿದ್ದ. ಆತ ಅದಾಗ್ಲೇ ಎಣ್ಣೆ ಬಿಟ್ಟುಕೊಂಡು ಸ್ವಲ್ಪ ಓಲಾಡ್ತಾ ಇದ್ದ. ನಾವು ಆ ವ್ಯಕ್ತಿಯನ್ನ ನಮ್ಮ ಜೊತೆಗೆ ಕರೆದುಕೊಂಡು ಹೋಗಿ ಆ ಭಯಾನಕ ಸ್ಥಳಗಳನ್ನ ನೋಡಬೇಕೆಂದು ನಿರ್ಧರಿಸಿದ್ದೆವು. ಆತನನ್ನ ಮಾತನಾಡಿಸಿ ನಮ್ಮ ಜೊತೆಗೆ ಬರಲು ಕೇಳಿದ್ದೆವು. ಆತ ಒಪ್ಪಿ ನಮ್ಮ ಜೊತೆ ಬಂದಿದ್ದ. ಆತ ನೇರವಾಗಿ ನಮ್ಮನ್ನ ಆ ನದಿಯತ್ತ ಕರೆದೊಯ್ದಿದ್ದ. ಗಾಡಿಯನ್ನ ನದಿಯಿಂದ ಸ್ವಲ್ಪ ದೂರದಲ್ಲಿ ಬಿಟ್ಟು ಆ ವ್ಯಕ್ತಿಯೊಂದಿಗೆ ನದಿಯತ್ತ ಹೆಜ್ಜೆ ಹಾಕಿದೆವು. ಆ ವ್ಯಕ್ತಿ ನಮ್ಮನ್ನ ಆ ನದಿಯಲ್ಲಿ ಸತ್ತವರ ಹೆಣಗಳನ್ನ ಎತ್ತಿದ ಸ್ಥಳಗಳನ್ನ ತೋರಿಸಲು ಕರೆದೊಯ್ಯತೊಡಗಿದ. ನಾವು ತುಂಬ ಕುತೂಹಲದಿಂದ ಅವನ ಹಿಂದೆ ಹೆಜ್ಜೆ ಹಾಕಿದ್ದೆವು. ಅದು ಆ ಭಯಾನಕ ನದಿಯ ದಡ. ಸುತ್ತಲೂ ದೊಡ್ಡ ದೊಡ್ಡ ಮರಗಳು ರಾತ್ರಿಯ ಕತ್ತಲಲ್ಲಿ ಭೂತಾಕಾರವಾಗಿ ಕಾಣ್ತಾ ಇದ್ವು. ನದಿಯಲ್ಲಿ ಹರಿಯುತ್ತಿರುವ ನೀರಿನ ಶಬ್ದ ಮೆಲ್ಲಗೆ ಜುಳು ಜುಳು ನಿನಾದ ಕೇಳಿ ಬರ್ತಾ ಇತ್ತು. ಆ ಶಬ್ದ ಬಂದತ್ತ ನಮ್ಮ ಹೆಜ್ಜೆಗಳು ಉರುಳುತ್ತಾ ಇದ್ವು.
ಆತ ಹೆಜ್ಜೆ ಹಾಕುತ್ತಲೇ ನಶೆಯ ಧ್ವನಿಯಲ್ಲಿ ಆ ನದಿಯಲ್ಲಿ ತನಗಾದ ಅನುಭವಗಳನ್ನ ಹೇಳತೊಡಗಿದ್ದ. ಆ ನದಿಯಲ್ಲಿ ಮೀನು ಹಿಡಿಯುತ್ತೇನೆ ಎಂದಿದ್ದ. ರಾತ್ರಿ ಹೊತ್ತಲ್ಲಿ ಆ ನದಿಯಲ್ಲಿ ಮೀನು ಹಿಡಿಯುವಾಗ ಆದ ಅನುಭವಗಳನ್ನ ಹೇಳಿದ್ದ.
ಅದು ಇದ್ರೆ ಆಗೋದಿಲ್ಲ ಸರ್.
ಹ್ಮ್
ಅದಿದ್ರೆ ಎತ್ತುದಿಲ್ಲ, ಬಾಡಿನ ಕೂಡ ಎತ್ತುದಿಲ್ಲ ಯಾರೂ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಮತ್ ನೀವು ಟೈಟ್ ಆಗಿ ಅವಾಗ ನೀರಲ್ಲಿ ಏನು ಅಪಘಾತಗಳಾಗೋದಿಲ್ಲ?
ಏನು ನಮಗೇನಾಗಲ್ಲ ಸರ್.
ಹ್ಮ್.
ಅದರ ಜೊತೆಗೆ ತಾನು ಆ ನದಿಯಲ್ಲಿ ಸತ್ತವರ ಹೆಣಗಳನ್ನ ಎತ್ತಿದ ಸ್ಥಳಗಳನ್ನ ತೋರಿಸತೊಡಗಿದ್ದ. ಆ ಸ್ಥಳಗಳಲ್ಲಿ ಸುಮಾರು 2000ದಷ್ಟು ಹೆಣಗಳನ್ನ ಎತ್ತಿರುವುದಾಗಿ ಹೇಳಿದ್ದ. ಬೇಸಿಗೆ ಕಾಲವಾಗಿದ್ದರಿಂದ ನದಿಯಲ್ಲಿ ನೀರು ಕಡಿಮೆ ಇತ್ತು. ಮೊದಲೇ ದೊಡ್ಡ ದೊಡ್ಡ ಕಲ್ಲುಗಳಿಂದ ಕೂಡಿದ ನದಿಯಾಗಿದ್ದರಿಂದ ನೀರು ನದಿಯಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ತಗ್ಗುಗಳಲ್ಲಿ ನಿಂತಿತ್ತು. ಒಂದೆರಡು ಕಡೆ ಹರಿದು ಮುಂದೆ ಸಾಗಿತ್ತು. ಆತ ನಮ್ಮನ್ನ ಬಂಡೆಗಳ ಮೇಲೆ ಹೆಜ್ಜೆ ಹಾಕುತ್ತಾ ಆ ನದಿಯ ಮಧ್ಯಕ್ಕೆ ಕರೆದೊಯ್ದಿದ್ದ. ಆ ನದಿಯಲ್ಲಿ ಸುಳಿಗಳಿರುವ ಸ್ಥಳಗಳನ್ನೆಲ್ಲ ತೋರಿಸಿದ್ದ. ಅಲ್ಲಿ ಆಗಿರುವ ಸಾವಿನ ದುರಂತಗಳ ಬಗ್ಗೆ ಹೇಳಿದ್ದ. ಇಡೀ ನದಿಯನ್ನೆಲ್ಲ ಒಂದು ಸುತ್ತು ಸುತ್ತಿಸಿದ್ದ. ಅಷ್ಟರಲ್ಲಿ ಎಲ್ಲರೂ ಆ ನದಿಯನ್ನ ಸುತ್ತಾಡಿ ಸುಸ್ತಾಗಿದ್ದೆವು. ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಮುಂದೆ ಸಾಗಬೇಕೆಂದು ನಿರ್ಧರಿಸಿದ್ದೆವು. ಅಷ್ಟರಲ್ಲಿ ನೂರಾರು ಜನ ಮುಳುಗಿ ಸತ್ತ ನದಿಯ ಒಂದು ಸ್ಥಳ ಬಂದಿತ್ತು. ಎಲ್ಲರೂ ಆ ಸ್ಥಳದಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಂಡಿದ್ದೆವು.
ಅವ್ರ ಹಣೆ ಬರ ಅಲ್ವಾ?
ಅಷ್ಟೇ.
ನಮ್ಮ ನಮ್ಮದೇ ಅವ್ರ ಹಣೆ ಅಲ್ವಾ? ಏನೇ ಮಾಡಿದ್ರೆ ಎತ್ಕೊತೇವೆ ಬಿಡ್ತೇವೆ.
ಅವು ಯಾಕೆ ಹಂಗೆ ಸಾಯ್ತಾವ ಅಲ್ಲಿ ಜನರು? ಅಷ್ಟು ಜನ ಸತ್ತೋದಾರ. ಹೆಂಗಸ್ರು ಯಾರು ಸತ್ತಿಲ್ವಾ?
ಏನು ಇಲ್ಲ ಸರ್, ಆ ಥರ ಇಲ್ಲ.
ಯಾರೋ ಒಬ್ರು ಹೆಂಗಸ್ರು ಬೇರೆ ತುಂಬಾ ದಿನದಿಂದ ರೇಪ್ ಆಗಿ ಸತ್ತೋಗಿದ್ದಾಳೆ ಅಂತ ಸುದ್ದಿ ಇತ್ತಲ್ಲ.
ಇಲ್ಲ ಸರ್, ಆ ಥರ
ಆತ ತಾನು ಆ ಸ್ಥಳದಲ್ಲಿ
ರೇಪ್ ಆಗಿ ಯಾರು ಸತ್ತಿಲ್ಲ?
ಯಾವ
ಪ್ರೇತಾತ್ಮಗಳನ್ನ ನೋಡಿರುವುದಾಗಿ ಹೇಳಿದ.
ಅಂದ್ರೆ ಆ ಕಡೆಯಿಂದ ಕರ್ಕೊಂಡ್ ಬಂದಿರ್ತಾರಲ್ಲ.
ಅಲ್ಲ.
ಈಗ ಅದೇ ಈಗ
ಸರ್ ಬರ್ತವೆ ಹೋಗ್ತವೆ, ನಮ್ದೇನು ಮಾಡಲ್ಲ. ನಾವು ಕರೆಕ್ಟ್ ನಾವು ನಮಗೇನು ಮಾಡಲ್ಲ. ನಾವು ತಪ್ಪು ಅವು ತಪ್ಪು ಮಾಡ್ತವೆ. ಹಾಂ,
ಎಲ್ಲೆಲ್ಲಿ ನೋಡಿದ್ರೆ? ಇಲ್ಲಿ ಎಲ್ಲಾದ್ರೂ ಬಂದಿದ್ವಾ?
ಇಲ್ಲೆಲ್ಲ ಬಂದವೆ ಸರ್.
ಎಷ್ಟು ಗಂಟೆ ಬರ್ತಾವ ರಾತ್ರಿ ಸುಮಾರು?
ಯಾರ ಬಂದ್ರೆ ಬರ್ರಿ ಇಲ್ಲ ಸರ್, ಅವ್ರ ಜ್ಞಾನ ಮನೆಗೆ.
ಹಾ, ಜಾಸ್ತಿ ಯಾವ ದಿನ ಬರ್ತವೆ?
ಹಾಂ, ಜಾಸ್ತಿ ಏನಿಲ್ಲ, ಅವ್ರ ಜ್ಞಾನ ಬಂದಾಗ ಅವರು.
ಹಾ, ಇದೇ ಟೈಮ್ ಅಂತ ಏನಿಲ್ಲ, ಬಟ್ ರಾತ್ರಿ ಹೊತ್ತೇ ಜಾಸ್ತಿ.
ಹಾಂ, ಮತ್ತೆ ಹಾಂ ಹಾಂ, ಯಾವ್ದು ಕಡೆ ಜ್ಞಾನ. ಹಾಂ, ರಾತ್ರಿ ಜಾಸ್ತಿ.
ಹಾಂ, ನಾವು ಗಾನ್ ಮನೆಗೆ ಹೆಂಗೆ ಹೋಗ್ತೀವಿ ಹಂಗೆ ಅವಕ್ಕೂ ಹಂಗೆ. ಹಾಂ, ಆ ಥರ ಅವರು. ಹಾಂ ಹಾಂ, ಅದೇ. ಹಾಂ.
ಸ್ವಲ್ಪ ಹೊತ್ತು ಕಳೆದ ನಂತರ ಎಲ್ಲರೂ ಅಲ್ಲಿಂದ ಮೇಲೆದ್ದು ನದಿಯ ದಡದತ್ತ ಹೆಜ್ಜೆ ಹಾಕಿದ್ದೆವು. ಅಷ್ಟರಲ್ಲಿ ನಮ್ಮ ಜೊತೆಗೆ ಬಂದಿದ್ದ ವ್ಯಕ್ತಿಯಲ್ಲಿ ಎಣ್ಣೆಯ ಮತ್ತು ಸ್ವಲ್ಪ ಕಡಿಮೆಯಾಗುತ್ತಾ ಬಂದಿತ್ತು. ಆತ ತಾನು ಮನೆಗೆ ಹೋಗಬೇಕು, ನನ್ನನ್ನ ಮನೆಯ ಹತ್ತಿರ ಬಿಡಿ ಎಂದಿದ್ದ. ನಾವು ಅವನನ್ನ ಮತ್ತೆ ಗಾಡಿಯಲ್ಲಿ ಕರೆದುಕೊಂಡು ಊರಿನತ್ತ ಬಂದಿದ್ದೆವು. ಆ ಊರಿನಲ್ಲಿ ಆ ವ್ಯಕ್ತಿಯನ್ನ ಬಿಟ್ಟು ನಾವು ಮಾತ್ರ ಮತ್ತೆ ಆ ನದಿಯ ಕಡೆಗೆ ಹೋಗಲು ನಿರ್ಧರಿಸಿದ್ದೆವು. ನಮ್ಮ ಗಾಡಿ ಆ ನದಿಯತ್ತ ತಿರುಗಿತ್ತು.
ಆ ವ್ಯಕ್ತಿಯನ್ನ ಊರಿನಲ್ಲಿ ಬಿಟ್ಟು ನದಿಯತ್ತ ಹೋದ ನಮ್ಮ ತಂಡ ಮುಂದೇನು ಮಾಡುತ್ತೆ? ಅಲ್ಲಿ ಏನಾದರೂ ಭಯಾನಕತೆಗಳು ಎದುರಾಗುತ್ತವ? ನೋಡೋಣ ಮತ್ತೊಂದು ಬ್ರೇಕ್ನ ನಂತರ. ನಮ್ಮ ತಂಡ ಮತ್ತೆ ಆ ನದಿಯತ್ತ ಹೋದಾಗ ಮಧ್ಯರಾತ್ರಿ. ಆ ವ್ಯಕ್ತಿ ಹೆಣಗಳನ್ನು ಎತ್ತಿದ ಸ್ಥಳಗಳನ್ನೆಲ್ಲ ಮತ್ತೆ ಸುತ್ತುತ್ತೆ ನಮ್ಮ ತಂಡ. ಕೊನೆಗೆ ಆ ವ್ಯಕ್ತಿ ಪ್ರೇತಾತ್ಮಗಳನ್ನು ಕಂಡ ಸ್ಥಳದಲ್ಲಿ ಮಲಗುತ್ತೆ. ಮುಂದೇನಾಗುತ್ತೆ ನೋಡ್ಕೊಂಬರೋಣ.
ಊರಿನಲ್ಲಿ ಆ ವ್ಯಕ್ತಿಯನ್ನ ಬಿಟ್ಟು ಮತ್ತೆ ನದಿಗೆ ಬಂದಾಗ ಮಧ್ಯರಾತ್ರಿ. ಸುತ್ತಲೂ ಕಾಡು ಪ್ರಾಣಿಗಳ, ನರಿಗಳ ಧ್ವನಿ ಕೇಳಿ ಬರ್ತಾ ಇತ್ತು. ನದಿಯ ದಡದಲ್ಲಿದ್ದ ಮರಗಳು ವಿಕಾರವಾಗಿ ಭೂತಾಕಾರವಾಗಿ ಕಾಣ್ತಾ ಇದ್ವು. ಇಡೀ ರಾತ್ರಿ ಆ ನದಿಯಲ್ಲಿ ಅಲೆದಾಡಬೇಕು, ಏನು ಅನುಭವಗಳು ಆಗುತ್ತವೆ ನೋಡಲೇಬೇಕೆಂದು ನಿರ್ಧರಿಸಿ ಆ ನದಿಯಲ್ಲಿ ಹೆಜ್ಜೆ ಹಾಕಿದ್ದೆವು. ನದಿಯ ಆ ದಡ ಭಯಾನಕವಾಗಿ ಗೋಚರಿಸ್ತಾ ಇತ್ತು. ನಮ್ಮಲ್ಲೂ ಸ್ವಲ್ಪ ಭಯ ಆವರಿಸಿತ್ತು. ನೀರಿನ ಪಕ್ಕದಲ್ಲಿ ಹೆಜ್ಜೆ ಹಾಕುತ್ತಾ ಮುಂದೆ ನಡೆದಿದ್ದೆವು.
ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ನಮಗೆ ಒಂದು ಆಘಾತ ಎದುರಾಗಿತ್ತು. ಅದು ಇದ್ದಕ್ಕಿದ್ದಂತೆ ಯಾರೋ ನೀರಿನಲ್ಲಿ ಧುಮುಕಿದಂತಾಗಿದ್ದು, ಜೊತೆಗೆ ಪಟ ಪಟ ಅಂತ ನದಿಯ ನೀರಿನಲ್ಲಿ ಕಲ್ಲುಗಳು ಬೀಳಲು ಶುರುವಾಗಿದ್ವು.
ನೋಡಿದ್ರ ನೀವೇನಾದ್ರು? ಏನ್ ಸರ್ ಅದು?
ನಾವು ಗಾಬರಿ ಬಿದ್ದಿದ್ದೆವು. ಆ ಕಲ್ಲುಗಳು ಬೀಳುವ ಕಡೆಗೆ ಯಾರಿದ್ದಾರೆ ನೋಡುವಷ್ಟರಲ್ಲಿ ಒಂದೆರಡು ಕಲ್ಲುಗಳು ನಮ್ಮ ಮುಂದೆಯೇ ನೀರಿನಲ್ಲಿ ಬಿದ್ದಿದ್ವು. ನಾವು ಹೆದರಿ ಚದುರಿ ಓಡತೊಡಗಿದ್ದೆವು. ನಾವು ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಹಿಂತಿರುಗಿ ನೋಡುವಷ್ಟರಲ್ಲಿ ಅಲ್ಲಿ ಶಾಂತವಾಗಿತ್ತು. ನಮಗೆ ಆತಂಕ ಶುರುವಾಗಿತ್ತು. ಆ ಕಲ್ಲನ್ನ ಬಿಸಾಕಿದವರು ಯಾರು? ಅದು ದುಷ್ಟ ಶಕ್ತಿಗಳ ಕೆಲಸ ಇರ್ಬೋದಾ, ಇಲ್ಲ ಯಾರಾದರೂ ನಮ್ಮನ್ನ ಹೆದರಿಸಲು ಈ ರೀತಿ ಮಾಡಿರಬಹುದಾ ಎಂಬ ಪ್ರಶ್ನೆ ಕಾಡಿತ್ತು. ಭಯದಲ್ಲಿಯೇ ಹಾಗೆ ಸ್ವಲ್ಪ ಮುಂದೆ ಬಂದಿದ್ದೆವು. ಆಗ ನಾವು ಹೆದರುವಂತಹ ಇನ್ನೊಂದು ಸಂಗತಿ ಎದುರಾಗಿತ್ತು. ಅದು ಇದ್ದಕ್ಕಿದ್ದಂತೆ ನದಿಯ ನೀರಿನಲ್ಲಿ ಒಂದು ಬಿಳಿಯ ಆಕಾರ ಕಂಡಿತ್ತು. ನಾವು ಸುಮಾರು ಹೊತ್ತು ಅದನ್ನು ಗಮನಿಸಿದ್ರೂ ಅದು ತನ್ನ ಜಾಗ ಕದಲದೆ ಅಲ್ಲಿಯೇ ನಿಂತಿತ್ತು. ಹಾಗೆ ನದಿಯ ಪಕ್ಕದ ಪೊದೆಯ ಕಡೆಗೆ ಆಕಸ್ಮಿಕವಾಗಿ ನಮ್ಮ ಟಾರ್ಚ್ ಹರಿದಾಗ ಆ ಪೊದೆಯ ಹತ್ತಿರ ಯಾರೋ ನಿಂತಂತೆ ಕಾಣ್ತಾ ಇತ್ತು. ನಾವು ಸುಮಾರು ಹೊತ್ತು ಅದನ್ನು ಗಮನಿಸಿ ಅಲ್ಲಿಯೇ ನಿಂತರೂ ಅದು ಅಲ್ಲಿಂದ ಜಾಗ ಕದಲಿಸಲೇ ಇಲ್ಲ. ನಾವು ಆ ಸಮಯಕ್ಕೆ ಹತ್ತಿರ ಹೋಗದೆ ಬೆಳಗ್ಗೆ ನೋಡಿದರೆ ಗೊತ್ತಾಗುತ್ತೆ ಎಂದು ಅಲ್ಲಿಂದ ಮುಂದೆ ಬಂದಿದ್ದೆವು. ಮುಂದೆ ಮತ್ತಾವ ಭಯಾನಕ ಸಂಗತಿಗಳು ಎದುರಾಗಲಿಲ್ಲ. ಆ ನದಿಯ ಇಂಚಿಂಚು ಸ್ಥಳವನ್ನ ನೋಡಿದ್ದೆವು. ಅಷ್ಟೊತ್ತಿಗೆ ಮುಂಜಾವು 4 ಗಂಟೆ ಸಮೀಪಿಸಿತ್ತು. ಎಲ್ಲರೂ ಸುಸ್ತಾಗಿದ್ದೆವು. ಅಷ್ಟರಲ್ಲಿ ನಮಗೆ ಆ ವ್ಯಕ್ತಿ ಪ್ರೇತಾತ್ಮವನ್ನ ಕಂಡಿರುವ ಸ್ಥಳ ಸಿಕ್ಕಿತ್ತು. ನಾವು ಆ ಸ್ಥಳದಲ್ಲಿ ಸ್ವಲ್ಪ ಹೊತ್ತು ಕುಳಿತು ಅಲ್ಲಿಯೇ ನಿದ್ರೆಗೆ ಜಾರಿದ್ದೆವು.
ಎಚ್ಚರವಾದಾಗ ಬೆಳಗು ಹರಿದು ಸೂರ್ಯ ನೆತ್ತಿಯೇರ್ತಾ ಇದ್ದ. ಅಲ್ಲಿಂದ ಎದ್ದು ಆ ಬೆಳಕಿನಲ್ಲಿ ಆ ನದಿಯನ್ನೆಲ್ಲ ಸುತ್ತಿ ನೋಡತೊಡಗಿದ್ದೆವು. ರಾತ್ರಿಯ ಹೊತ್ತು ಬಿಳಿಯ ಆಕಾರ ಕಂಡ ಸ್ಥಳದತ್ತ ಬಂದಿದ್ದೆವು. ಅಲ್ಲಿ ಬಂದು ನೋಡಿದಾಗ ನಮಗೆ ನಗು ಬರುವಂತಹ ಒಂದು ಸಂಗತಿ ಎದುರಾಗಿತ್ತು. ನಮಗೆ ಅಲ್ಲಿ ರಾತ್ರಿ ಕಂಡಿರುವ ರೂಪಗಳು ಮುಕ್ಕಾಗಿ ಶಿಥಿಲಗೊಂಡಿರುವ ದೇವರ ವಿಗ್ರಹಗಳು. ಅದು ಶಿಥಿಲಗೊಂಡಿರುವ ವಿಗ್ರಹಗಳನ್ನ ಬಿಟ್ಟು ಹೋಗುವ ನದಿಯ ಸ್ಥಳ. ಅಲ್ಲಿ ಸುಮಾರು ವಿಗ್ರಹಗಳನ್ನ ಭಕ್ತರು ಬಿಟ್ಟು ಹೋಗಿದ್ರು. ಅವುಗಳೇ ನಮಗೆ ರಾತ್ರಿಯಲ್ಲಿ ಭಯಾನಕ ರೂಪದಲ್ಲಿ ಕಂಡಿದ್ವು. ಅದೆಲ್ಲವನ್ನ ನೋಡಿಕೊಂಡು ಕಾರಿನತ್ತ ಬಂದಿದ್ದೆವು. ಭಯಾನಕ ಸುಳಿಗಳನ್ನು ಹೊಂದಿ ಹಲವಾರು ಜನರನ್ನ ಬಲಿ ತೆಗೆದುಕೊಂಡ ಈ ಸುಳಿ ಇರೋದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮುತ್ತತ್ತಿಯಲ್ಲಿ. ಆ ನದಿಯನ್ನೆಲ್ಲ ಇಡೀ ಗಮನಿಸಿದಾಗ ಅದು ಸಾಕ್ಷಾತ್ ಆಂಜನೇಯ ಸ್ವಾಮಿ ನೆಲೆಸಿರುವ ಸ್ಥಳ. ಅಲ್ಲಿ ಯಾವ ಪ್ರೇತಾತ್ಮವೂ ಸುಳಿಯೋದಿಲ್ಲ. ಅಲ್ಲಿ ಪ್ರೇತಾತ್ಮಗಳನ್ನು ಕಂಡಿದ್ದೇನೆ ಎಂದು ಹೇಳಿದವರೆಲ್ಲ ಅಲ್ಲಿ ನೋಡಿದ್ದು ಆ ವಿಗ್ರಹಗಳನ್ನೇ ಅನ್ನಿಸಿತ್ತು. ಜೊತೆಗೆ ಆ ಕಾಡಿನಲ್ಲಿ ಸುಮಾರು ಕ್ರೂರ ಮೃಗಗಳಿವೆ. ಅವು ಕೂಡ ಓಡಾಡುವಾಗ ಅವುಗಳ ರೂಪ ಜನರ ಕಣ್ಣಿಗೆ ಭಯಂಕರವಾಗಿ ಕಂಡಿರ್ಬೋದು. ಅವುಗಳ ಧ್ವನಿ ಕೇಳಿ ಭಯ ಬಿದ್ದಿರ್ಬೋದು ಅನ್ನಿಸಿತ್ತು. ಜೊತೆಗೆ ಒಂದು ಸತ್ಯವಂತೂ ನಮ್ಮ ಅರಿವಿಗೆ ಬಂದಿತ್ತು. ಅದು ಆ ನದಿಯಲ್ಲಿ ಎಷ್ಟೇ ಜನ ಸತ್ತರೂ ಜನರ ಆತ್ಮಗಳು ಪ್ರೇತಾತ್ಮಗಳಾಗಿ ಅಲ್ಲಿ ನೀರಿಗಿಳಿದವರನ್ನ ಸಾಯಿಸುತ್ತವೆ ಎಂಬುದು ತಪ್ಪು ಕಲ್ಪನೆ. ಈ ನದಿಯಲ್ಲಿ ಸಾಯುವುದಕ್ಕೆ ಮುಖ್ಯವಾದ ಕಾರಣ ಬೇರೆನೇ ಇದೆ. ಅದು ಹೆಚ್ಚಾಗಿ ಸುತ್ತಲಿನ ಶಹರಗಳಿಂದ ಬರುವ ಯುವಕರು ಈ ನದಿಯ ಸ್ಥಳದಲ್ಲಿ ಚೆನ್ನಾಗಿ ಕುಡಿದು ಮೋಜು ಮಸ್ತಿ ಮಾಡಿ ಹೋಗುವ ಉದ್ದೇಶದಿಂದ ಬರುತ್ತಾರೆ. ಚೆನ್ನಾಗಿ ಕುಡಿದು ಸ್ನಾನಕ್ಕೆ ನೀರಿಗೆ ಇಳಿತಾರೆ. ನಶೆಯಲ್ಲಿ ಸುಳಿಗೆ ಸಿಲುಕಿ ಹೊರಬರಲಾಗದೆ ಸಾಯುತ್ತಾರೆ. ಇನ್ನು ಕೆಲವರು ಸರಿಯಾಗಿ ಈಜು ಬರದವರು ನೀರಿನ ಆಳಕ್ಕೆ ಹೋಗಿ ಸಾಯುತ್ತಾರೆಯೇ ಹೊರತು ಅವರ ಸಾವಿಗೆ ಬೇರಾವ ಕಾರಣಗಳೂ ಇಲ್ಲ ಎಂಬುದು ಖಂಡಿತವೆನಿಸಿತ್ತು. ಕೊನೆಗೂ ಆ ನದಿಯಲ್ಲಿ ಆಗ್ತಾ ಇರುವ ಸಾವುಗಳ ಹಿಂದಿನ ರಹಸ್ಯವನ್ನ ಬಯಲು ಮಾಡಿದ ಖುಷಿ ನಮ್ಮಲ್ಲಿತ್ತು. ಅದೇ ಖುಷಿಯಲ್ಲಿಯೇ ವಾಪಸಾಗಿದ್ದೆವು.
ಕುಡಿತದ ಅಮಲಿನಲ್ಲಿಯೇ ನೀರಿಗಿಳಿದು ಸತ್ತಿರುವವರ ಸಂಖ್ಯೆಯೇ ಇಲ್ಲಿ ಹೆಚ್ಚಾಗಿದೆ. ಅದು ಬಿಟ್ಟರೆ ಅಲ್ಲಿ ಯಾವ ಪ್ರೇತಾತ್ಮಗಳ ಭಯವೂ ಇಲ್ಲ. ಆದರೆ ಒಂದಂತೂ ಸತ್ಯ, ಮಾಡಬಾರದನ್ನು ಮಾಡಿ ಆ ಗಂಗೆಯಲ್ಲಿ ಇಳಿದರೆ ಅವಳು ಖಂಡಿತ ಅದನ್ನು ಸಹಿಸಿಕೊಳ್ಳದೆ ಸರ್ವನಾಶ ಮಾಡಿಬಿಡುತ್ತಾಳೆ ಎಂಬುದಕ್ಕೆ ಇದುವೇ ಸಾಕ್ಷಿ. ವಿಜ್ಞಾನ ಏನೇ ಅಂದರೂ, ತಂತ್ರಜ್ಞಾನ ಅದೆಷ್ಟೇ ಮುಂದುವರೆದಿದ್ದರೂ, ಭಯದಲ್ಲಿ ಬದುಕುವವರಿಗೆ, ಪ್ರೇತಾತ್ಮಗಳ ಭ್ರಮೆ ಇರುವವರಿಗೆ ಪ್ರೇತಾತ್ಮಗಳ ಭಯ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: Prajaa TV idu saadhya ವಿಭಾಗ, ಶೇಜಾನ್ ಲ್ಯಾವೆಲೆ, 4ನೇ ಮಹಡಿ, ನಂಬರ್ 15, ವಾಲ್ಟನ್ ರೋಡ್, ಬೆಂಗಳೂರು 560001. ಫೋನ್ ನಂಬರ್ 7022010519.